ಕಂಬನಿಯನ್ನು ಸೆರಗಿಂದೊರಸಿ ಜನನಿಯ ಪಾದರಾಜವನು ಶಿರದೊಳಾದನು ಪಾರ್ಥನಂದನ. ಜನನಿಯ ಪಾದರಾಜವನು ಶಿರದೊಳಾಂತನು ಪಾರ್ಥನಂದನ ಪೊರಟರಣಕ್ಕೆ ಪಾರ್ಥನಂದನ ಪೊರಟರಣಕ್ಕೆ. ಕ್ಷಣವೇ ಅಂದಿನ ಹವ ಕುರುಕ್ಷೇತ್ರದಲ್ಲಿ ದ್ರೋಣಗೈದ ಚಕ್ರ ವ್ಯೂಹವ, ಕುರುಕ್ಷೇತ್ರದಲ್ಲಿ ದ್ರೋಣಗೈದ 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 ಚಕ್ರ ವ್ಯೂಹವ. ಜಾಣತನದಿ ಸೈನಿಕರ ನಿಲ್ಲಿಸಿ ತೋಂ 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 ತೋಂ.
ಜಾಣತನದಿ ಸೈನಿಕರ ನಿಲ್ಲಿಸಿ ತೋಂ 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 ಜಾಣತನದಿ ಸೈನಿಕರ ನಿಲ್ಲಿಸಿ ಮುಂಚೂಣಿಯಲ್ಲಿ ಸೈಂಧವನ ನಿಲ್ಲಿಸಿ ಏನ ನೆಂಬೆ ಅಂದಿನ ಹವ ಕುರುಕ್ಷೇತ್ರದಲ್ಲಿ ದ್ರೋಣಗೈದ ಚಕ್ರವ್ಯೂಹವ.
ಎಲ್ಲ ಹುಡುಗ,
ಏನು?
ನಿನ್ನ ಕಡೆಯವರೆಲ್ಲ ಈ ಸೈಂಧವನನ್ನು ನೋಡಿ ಓಡಿ ಹೋಗಿದ್ದಾರಂತೆ.
ಹಾ, ಓಹೋ,
ಮುಂದೆ ಬಂದು ಏಕೆ ಪ್ರಾಣವನ್ನು ಕಳೆದುಕೊಳ್ಳುತ್ತೀಯ?
ಹ್ಮ್,
ಬಂದ ಹಾಗೆ ಹಿಂದೆ ಹೋದರೆ ಒಳಿತು, ಇಲ್ಲೆಂದರೆ ನಿನ್ನ ತಲೆಯನ್ನೇ ಕಡಿಯುತ್ತೇನೆ. ಬಾ ಮುಂದೆ.
ದಿನ ಫಳಿರೆ ಪಾತ್ರ ನಡುಗ ತೈ ತಕ್ಕಿಡದೆ ಫಳಿರೆ ಪಾತ್ರ ನಡುಗ ನಿನ್ನ ಬಲು ಹೀಗಿನ್ನು ಸರಿಯದಾರು ಬಲು ಹೀಗಿನ್ನು ಸರಿಯದಾರು ತೈತ ದಿನ ಅವದೇತ ಕೊಪ್ಪದಾಗು ಕುಲಕೆರತು ನಾನು.
ಎಲ ಪಾರ್ಥ ಕುಮಾರ ಅಭಿಮನ್ಯು, ನಿನ್ನ ವಯಸ್ಸಿನಲ್ಲಿ ನಿನ್ನ ಪರಾಕ್ರಮಕ್ಕೆ ಸರಿಗಟ್ಟುವವರು ಯಾರೂ ಇಲ್ಲವೆಂದರೆ ತಪ್ಪಾಗಲಾರದು.
ಹಾ, ಹ್ಮ್,
ಇಂತಹ ಅಭೇದ್ಯವಾದ ಚಕ್ರವ್ಯೂಹವನ್ನು ಭೇದಿಸುತ್ತಾ ಇಲ್ಲಿವರೆಗೆ ಬಂದಿದ್ಯಾ ಅಂತಾದರೆ ನಿನ್ನನ್ನು ಮೆಚ್ಚಲೇಬೇಕು.
ಹಾ, ಹೌದು.
ಶಾಬಾಸ್, ಇದ್ದರೆ ಇರಬೇಕು ನಿನ್ನಂತಹ ಕುಲಕ್ಕೆ ರತ್ನದ್ದು.
ಹಾ,
ಸಾಕು, ಇದರ ಮುಂದೆ ಬರಬೇಡ.
ಹ್ಮ್ ಹ್ಮ್.
ಬಂದ ಹಾಗೆ ಹಿಂದೆ ಹೋಗು. ಮನೆಗೆ ಹೋಗಿ ನಿನ್ನ ತಂದೆಯನ್ನು ಕಳುಹು. ನೀನಿನ್ನು ಅಡುಗ.
ಏನು, ನಾನು ಅಡುಗನ?
ನಾನು ಅಣುಗ ಆದಡೆನ್ನ ಬಾಣಗಳಿಗೆ ಬಾಲತನವೇ. ತೋಂತದಿನ್ನ ತಾಗಿಡ್ದ ತಯ್ಯದಿನ ತದ ಗಿಡದ ಗಿಡ ಗಿಡದಿ ತದಿ ತಾಂ ತಾತ ಗಿಡದ ತರ ಗಿಡ ಗಿಡದಿ ತದಿ ತಾಂ ತಾತ ಗಿಡದ ತರ ಗಿಡ ಗಿಡದಿ ತಾಗಿಡ್ದ ಅದಿ ನದಿ ತಾಗಿಡ್ದ ಅದಿ ತ ತಾಗಿಡ್ದ ಅದಿ ತಾದೇ. ನಾನು ಅಣುಗ ಆದಡೆನ್ನ ಬಾಣಗಳಿಗೆ ಬಾಲ ತನವೇ. ನಾನು ಅನುಗನಾದಡೆನ್ನ ಬಾಣಗಳಿಗೆ ಬಾಲತನವೇ. ಎನ್ನ ಬಾಣಗಳಿಗೆ ಬಾಣಗಳಿಗೆ ಬಾಲತನವೇ. ಓಂ ತೋಂ ಹೂಣಿ ನೋಡು ಎನುತಲೆಚ್ಚೆ ನಾನಿ ಶರಗಳ. ನೀ ಹೂಡಿ ನೋಡು ಹೂಡಿ ನೋಡು ಎನುತಲೆಚ್ಚೆ ನಾನಿ ಶರಗಳ. ದದಿ ದೀಂ ತೋಂ ದಿನ್ನ ಗಡ್ಕ ತಕ್ಕಿಡ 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 ದೀಂ ತಕ್ಕಿಡ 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 ದೀಂ. ಹೂಡಿ ನೋಡು ಎನುತಲೆಚ್ಚೆ ನಾನಿ ಶರಗಳ. ತೋಂ ತದಿನ್ನ ತಾಳಿತ್ತ ತಯ್ಯತ್ತ ದಿನ್ನದಿ
ಎಲ್ಲ ಕೌರವೇಶ್ವರ, ನೀನು ಹೊಗಳಿದಾಕ್ಷಣ ನಾನು ಹಿಗ್ಗುವುದಿಲ್ಲ, ಅಥವಾ ತೆಗಳಿದೆಯಂತಾದರೆ ನಾನು ಕುಗ್ಗುವುದಿಲ್ಲ.
ಏನು?
ಇದು ನನ್ನ ವ್ಯಕ್ತಿತ್ವ. ಮತ್ತೆ ಹೇಳಿದೆಯಲ್ಲ, ಯುದ್ಧ ಸಲ್ಲದು ಮನೆಗೆ ನಡೆ ಎಂದು. ನನ್ನ ಪರಾಕ್ರಮವೇನೆಂದು ತೋರಿಸುತ್ತೇನೆ.
ಬಾ ಮುಂದೆ.
ಧೇಂ ತೈತಾನೆ ತೈತಾ ಧೇಂ ತೈತಾನೆ ತೈತಾನೆ.
ತೈತ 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 ದಿನ
ಓ ಕೌರವೇಶ್ವರ, ಸಿಕ್ಕಿದೆಯಾ? ಎಲ್ಲಿ ಅಡಗಿತ್ತು ನಿನ್ನ ಸಾರ್ವಭೌಮತ್ವ?
ಹ್ಮ್ ಹ್ಮ್
ಎಲ್ಲಿ ಅಡಗಿತ್ತು ನಿನ್ನ ಸಾರ್ವಭೌಮತ್ವ? ಒಬ್ಬ ಬೇಟೆಗಾರನ ಸಿಕ್ಕ ಪ್ರಾ ಕೈಗೆ ಸಿಕ್ಕ ಪ್ರಾಣಿಯ ಹಾಗೆ ನೀನು ನನ್ನ ಕೈಗೆ ಸಿಕ್ಕಿದೆಯಾ? ನಿನ್ನನ್ನು ಬಿಡಿಸುವ ಭಟನ್ಯಾರೆಂದು ನಾನು ನೋಡುತ್ತೇನೆ.
ಏನು ತೊದರಿದನು ಕಲಿ ದ್ರೋಣರು ಶಸ್ತ್ರಾಸ್ತ್ರಗಳನ್ನು ಮಾಡಿ ಸೋತೆವು ನೀ ಗೆದ್ದವ ತತ್ತೋಂತ ದಿಕುತ ತಯ್ಯ ತಯ್ಯ ದಿನ ತತ್ತೋಂತ ದಿಕುತಾದೆ ತತ್ತೋಂತ ದಿಕುತ ತಾದೆ ಸೋತೆವು ಸೋತೆವು ನಾವು ಸೋತೆವು ನಾವು ಸೋತೆವು ನೀ ಗೆದ್ದವ ಶಿಶು ಹತ್ಯದ ಪಾತಕ ಕಂಜುವೆವು, ಶಿಶು ಹತ್ಯದ ಪಾತಕ ಅಂಜುವೆವು. ಆತುಳಗೊಂಡನು ದ್ರೋಣ ಮಹಾಜರ ವ್ರಾತವ ಮುಸುಕಿದನು. ಆ
ಮಗು ಅಭಿಮನ್ಯು, ಇಲ್ ಇಲ್ಲಿಯವರೆಗೆ ನಿನ್ನ ಎದುರಿಗೆ ಬಂದಂತ ವೀರಾಧಿವೀರರು ಅಂದರೆ ನಮ್ಮವರು ನಿನ್ನ ಮುಂದೆ ಸೋತಿ ಬಿಟ್ಟಿದ್ದಾರೆ.
ಏನು? ಹಾ,
ಯಾಕೆ?
ಸಾಧ್ಯವಾಗದೇ ಇದ್ದುದಕ್ಕೆ ಸೋತಿದ್ದಾರೆ.
ಹಾಗಲ್ಲ, ಶಿಶು ಹತ್ಯೆ ದೋಷ ನಮ್ಮ ಪಾಲಿಗೆ ಬಂದಿತು ಎನ್ನುವಂತಹ ಸಂಶಯದಿಂದ ನಿನ್ನನ್ನು ಇಲ್ಲಿಯವರೆಗೂ ಬರುವರೆ ಬಿಟ್ಟಿದ್ದಾರೆ.
ಓಹೋ, ಹಾ
ಆದರೆ ಈಗ ನಿನ್ನ ಎದುರಿಗೆ ಬಂದವರು ಸಾಮಾನ್ಯರಲ್ಲ. ಇಂತಹ ಚಕ್ರವ್ಯೂಹವನ್ನೇ ರಚಿಸಿದಂತ ಆಚಾರ್ಯ ದ್ರೋಣ. ಶಿಶುವಾಗಿರುವಂತಹ ನೀನು ನಿನ್ನ ಬಿಲ್ಲು ಬಾಣವನ್ನು ತ್ಯಜಿಸಿ ನಡೆ ಹೊರಗೆ.
ಹಾ, ಗುರುಗಳೇ, ಬಾಲ್ಯದಲ್ಲಿಯೇ ಮಹತ್ ಕಾರ್ಯ ಮಾಡಿದವರು ಇಲ್ಲವೇ?
ಬಹಳ ಮಂದಿ ಇದ್ದಾರೆ.
ಶ್ರೀಕೃಷ್ಣನ ಕುಮಾರನಾದ ಮನ್ಮಥನು ಬಾಲ್ಯದಲ್ಲಿಯೇ ಶಂಬರಾಸುರನನ್ನು ಕೊಲ್ಲಲಿಲ್ಲವೇ?
ಅವರೆಲ್ಲ ದೇವತಾ ಪುತ್ರರು.
ಈತ ಪಾರ್ಥಕುಮಾರ. ಇವನ ಮೇಲೆ ನಿಮ್ಮ ಕರುಣಾಭಿಕ್ಷೆಯ ಅಗತ್ಯವಿಲ್ಲ. ಸಾಧ್ಯವಿದ್ದರೆ ಮಾಡಿ ಯುದ್ಧ.
ಸರಿ, ಬಾ ಮುಂದೆ.
ಧೇಂ ತೈತಾಳೆ ತೈತಾ ಧೇಂ ತೈತಾಳೆ ತೈ ತೈತಾಳೆ ತೈ ತೈತಾಳೆ ತೈತ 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 ದಿನ ದಿತ್ತ ರವಿ ಮೈ ಮರೆಯಲಾಗೋ ದಿನ್ನ ದಿನ್ನಗದಿತ್ತಿ ತೋದಿನ್ನ ತಗದಿನ್ನ ತೈತ ದಿನ ದಿನ್ನ ದೇ
ಎಲ್ಲ ಬಾಲಕ, ನಿನ್ನ ಧೈರ್ಯ, ನಿನ್ನ ಶೌರ್ಯಕ್ಕೆ ಮೆಚ್ಚಲೇಬೇಕು.
ಹಾ, ಹೌದು.
ಆದರೆ ಈಗ ನಿನ್ನ ಎದುರಿಗೆ ಬಂದವ ಸಾಮಾನ್ಯದವನಲ್ಲ.
ಹ್ಮ್
ರತಿ ಮಹಾರಥಿ ಎಂಬ ಹೆಸರಾಗಿರುವ ಮಾತ್ರ ದೇಶದ ದೊರೆ ಶಲ್ಯ.
ಓಹೋ,
ಸುಮ್ಮನೆ ಧನುರ್ಬಾಣವನ್ನು ಕೆಳಗಿಳಿಸಿ ನಿನ್ನ ಮನೆಯ ಕಡೆ ನಡೆ.
ಯಾರ ಮನೆಯ ಕಡೆಗೆ ಹೋಗಬೇಕೆಂದು ಆಮೇಲೆ ಯೋಚಿಸೋಣ. ಮೊದಲು ಮಾಡು ಯುದ್ಧ.
ದೇಂ ತೈತ ದೇಂ ತೈತ ದೇಂ ತೈತ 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 ದಿನ ದಿತ್ತ ಸುರಭ ಸುತಕುಮಾರ ಕೇಳೋ ತೋದನ ತಗದಿನ ದೇಂ ದಿತ್ಯ ದೇಂ ದಿತ್ಯ ದೇಂ ದಿತ್ಯ ದೇ ತೋದಿನ ತಗದಿನ ತೈತ ದಿನ ದಿನ ದೇ
ಎಲ್ಲ ಅಭಿಮನ್ಯು, ಇದೋ ಕೇಳು.
ಹಾ, ಹ್ಮ್
ಚಕ್ರವ್ಯೂಹವನ್ನು ಭೇದಿಸಿ ಮುಂದೆ ಬರುತ್ತಿದ್ದೀನಿ ಎನ್ನುವಂತಹ ಗರ್ವ ಬೇಡ ನಿನಗೆ.
ಹಾ ಹಾ,
ಇನ್ನು ಮುಂದೆ ಹೋಗ, ನಿನ್ನ ಮುಂದೆ ನಿಂತಿರೋನು ಕುರುವಂಶದ ರಾಜಕುಮಾರ ದುರ್ಯೋಧನನ ಸುಪುತ್ರ ಲಕ್ಷಣ.
ಓಹೋ,
ಇನ್ನು ಮುಂದೆ ಹೋಗಬೇಕಾದರೆ ಮೊದಲು ನನ್ನನ್ನು ಎದುರಿಸು.
ಹಾ
ಸರಿ.
ದೇಂ ತೈತ ದೇಂ ತೈತ ದೇಂ ತೈತ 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 ದಿನ ದಿತ್ತ ಎಲವೋ ಬಾಲಕನೇ ಕೇಳು ದಿನ್ನ ದಿನ್ನಗದಿತ್ತಿ ತೋದಿನ ತಗದಿನ್ನ ತೈತ ದಿನ ದಿನ ದೇ.
ಎಲ್ಲ ಪಾರ್ಥ ಕುಮಾರ ಅಭಿಮನ್ಯು, ನಮ್ಮ ಕುರುಬಲವನ್ನು ಸಮರದಲ್ಲಿ ಗೆದ್ದಿದ್ದೇನೆ ಎನ್ನುವಂತಹ ಹೆಮ್ಮೆ ನಿನಗೆ ಬೇಡ.
ಏನು? ಹಾ, ಹ್ಮ್
ಯಾಕೆಂದರೆ ನಿನ್ನ ಮುಂದೆ ಈಗ ಬಂದಿರುವವನು ದುರಧೀರ ಕರ್ಣ.
ಆದರೇನಂತೆ?
ಹಾಗಾಗಿ ಮಾಡುವ ಯುದ್ಧದಲ್ಲಿ ನಿನ್ನನ್ನು ಯಮಪುರಕ್ಕೆ ಅಟ್ಟುತ್ತೇನೆ, ಜಾಗ್ರತೆ.
ಹಾ, ಎಲ ಕರ್ಣ, ನಾನು ಬಾಲಕನಿರಬಹುದು, ಆದರೆ ಈ ನನ್ನ ಅಸ್ತ್ರವನ್ನು ನಿನ್ನ ಕೈಯಲ್ಲಿ ತಡೆಯುವುದಕ್ಕೆ ಸಾಧ್ಯವೇ ಎಂದು ಯೋಚಿಸು.
ಏನು? ಹ್ಮ್ ಬಾ ಮುಂದೆ.
ದೇಂ ತೈತ ದೇಂ ತೈತ ದೇಂ ತೈತ ದೇ ತೈತ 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 ದಿನ ಕಿತ್ತ ನಿಲ್ಲು ನಿಲ್ಲಲು ಮಾಡ್ತಾ ನಡುಗ ತೋದಿನ ದಿನ ದೇಂ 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 ತೋದಿನ ತಗದಿನ ತೈತ ದಿನ ದಿನ ದಿನ
ಎಲ್ಲ ಪಾರ್ಥನನುಗ ಇಷ್ಟೇ ಮುಂದೆ ಬಂದಿದ್ದೆ ಸಾಕು ನೀನು.
ಹಾ ಹ್ಮ್
ಇನ್ನ ಒಂದು ಹೆಜ್ಜೆ ಮುಂದೆ ಬಂದಾದರೆ ನಿನ್ನ ಎರಡು ಕಾಲುಗಳನ್ನು ಕಡಿಯುತ್ತೇನೆ.
ಹ್ಮ್
ಓಹೋ,
ಬಂದವ ಧುರಧೀರ ದುಶ್ಯಾಸನ. ನಿಮ್ಮಂತಹ ಚಿಕ್ಕ ಚಿಕ್ಕ ಮಕ್ಕಳು ನಮ್ಮಂತಹ ದೊಡ್ಡವರು ಹೇಳುವ ಮಾತುಗಳನ್ನು ಕೇಳಬೇಕು.
ಹ್ಮ್
ಹೋಗೋಗು, ಸುಮ್ಮನೆ ಹಿಂದಕ್ಕೆ ಹೋಗು.
ಎಲ ದುಶಾಸನ, ನೀನು ರಣಕ್ಕೆ ಜನವೇ ಅಲ್ಲ.
ಏನು? ಹಾ?
ತುಂಬಿರುವ ಸಭಾ ಮಧ್ಯದಲ್ಲಿ, ಅದರಲ್ಲಿಯೂ ಅಬಲೆಯಾಗಿ ಅಸಹಾಯಕ ಸ್ಥಿತಿಯಲ್ಲಿರುವಂತಹ ಹೆಣ್ಣೊಬ್ಬಳ ಸೀರೆಯನ್ನು ಇಡುವುದಕ್ಕೆ ನೀನೊಬ್ಬ ಜನ ಹೌದು.
ಹಾ. ಛೀ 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 ಛೀ.
ಆದರೆ ಒಂದು ಮಾತು, ಇರುವಂತಹ ಭವನದಲ್ಲಿ ನಿನ್ನನ್ನು ಬಂಧಿಸದೆ ಹೋದರೆ ಈ ಅಭಿಮನ್ಯುವಿಗೆ ಶಸ್ತ್ರ ಸನ್ಯಾಸ.
ಏನು? ಹೌದಾ? ಬಾ ಮುಂದೆ.
ತೈತ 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 ದಿನ ತಾಯಿಗೆ ಅಪಮಾನ ಮಾಡಿದ ಕುಣ್ಣಿಯೇ, ನಿನ್ನನ್ನು ಕೊಲುವೆನೆಂದರೆ ವಾಯುಪುತ್ರನ ಭಾಷೆಗಂಜುವೆನೆಂದು ತೆಗೆದೆಚ್ಚ ಚಿತ್ತ.
ಎಲ ದುಶಾಸನ, ನಿನ್ನನ್ನು ಇವತ್ತೇ ಕೊಲ್ಲುತ್ತಿದ್ದೆ.
ಹ್ಮ್
ಆದರೆ ನನ್ನ ದೊಡ್ಡಪ್ಪನ ಭಾಷೆಗೆ ಅಂಜಿ ನಿನ್ನನ್ನು ಬಿಡುತ್ತಿದ್ದೇನೆ. ನನ್ನ ದೊಡ್ಡಪ್ಪನ ಭಾಷೆಗೆ ಅಂಜಿ ಬದುಕಿಕೋ, ಹೋಗು.
ಓಯ್.
ಅಯ್ಯೋ, ಮಾಂಸ ಮರ್ತೋಯ್ತಲ್ಲಪ್ಪ.
ಓ, ಪೆಟ್ಟು ತಿಂದ ಏಟಿಗೆ ಮಾತು.
ಮಾತೇ ಮರ್ತೋಯ್ತಾ?
ಹೌದು, ಅಂತೂ ನನ್ನ ಜೀವನವನ್ನು ಬಿಟ್ಟು ಹೋದನಲ್ಲ.
ಯಾವ ನಿಮ್ಮ ಜೀವನ ಅಲ್ಲ ಮಾರಾಯರ, ಜೀವ ಜೀವ ನಿಮ್ಮದು.
ಹೌದೌದು, ಜೀವ ಜೀವ. ಅಂತೂ ನನ್ನ ಜೀವವನ್ನು ಬಿಟ್ಟು ಹೋದನಲ್ಲ, ಅದೇ ನನ್ನ ಪುಣ್ಯ.
ಹಾಂ ಅಲ್ವಾ ಅಲ್ವಾ?
ಆದರೆ ಒಂದು, ಅಂತೂ ನಾನು ದ್ರೌಪದಿ ಸೀರೆಯನ್ನು ಎಳೆದಿದ್ದಕ್ಕೆ ಇಂದು ನನ್ನ ಜೀವ ಉಳಿಯಿತು.
ಏನು? ಹಾಂ ಹೌದು ಹೌದು ಹೌದು.
ಈಗ ಹೊಂಟೆ.
ಇಂದು ಷಡುರದರು ಹಿಮ್ಮೆಟ್ಟುತ್ತಿರೆ ದ್ರೋಣ ಅಂತರಂಗದಿ ರವಿ ಜಗೆಂದ. ಆ
ಕರ್ಣ,
ಹೇಳಿ ಗುರುಗಳೇ.
ಷಡುರಥರು ನಾವು ನವಗ್ರಹಗಳಂತೆ ಹೋರಾಟ ಮಾಡಿದರೂ ಆ ಹುಡುಗನನ್ನು ಸೋಲಿಸುವುದಕ್ಕೆ ಆಗುವುದಿಲ್ಲ ಅಂತಾಯ್ತು.
ಹಾ,
ಹಾಗಾಗಿ ನಾನೊಂದು ಉಪಾಯವನ್ನು ಹೇಳುತ್ತೇನೆ.
ಹೇಳಿ ಸ್ವಾಮಿ.
ನಾವೆಲ್ಲರೂ ಮುಂಗಡೆಯಿಂದ ಅವನಲ್ಲಿ ಕಾಳಗವನ್ನು ಮಾಡುತ್ತಿರುವಂತಹ ಸಂದರ್ಭದಲ್ಲಿ ಹಿಂಗಡೆಯಿಂದ ಬಂದು ಅವನ ಕೈಗಳನ್ನು ಮುರಿದು ತುಂಡರಿಸು.
ಹಾ ಸ್ವಾಮಿ, ಅದು ಅಧರ್ಮವಲ್ಲವೇ?
ಧರ್ಮ ಅಧರ್ಮಗಳ ಜಿಜ್ಞಾಸಿ ಬೇಡ. ನನಗೆ ಕೌರವೇಶ್ವರನ ಆಜ್ಞೆ, ನಿನಗೆ ಸೇನಾಧಿಪತಿಯಾಗಿರುವಂತಹ ನನ್ನ ಆಜ್ಞೆ. ಹೇಳಿದ್ದಷ್ಟು ಮಾಡು.
ಆಯಿತು ಗುರುಗಳೇ. ಎಲ ಕರ್ಣ, ರಣ ಹೇಳಿ ಎದುರಿಗೆ ಬಂದು ಯುದ್ಧ ಮಾಡುವುದನ್ನು ಬಿಟ್ಟು ಹಿಂಗಡೆಯಿಂದ ನನ್ನ ಶರವನ್ನು ಕತ್ತರಿಸಿದೆಯಾ ಪಾಪಿ! ಇಂತಹ ಅಧರ್ಮದ ಯುದ್ಧವನ್ನು ನಿನಗೆ ಹೇಳಿಕೊಟ್ಟ ಗುರು ಯಾರು? ಶರವಿಲ್ಲದಿದ್ದರೆ ಏನಂತೆ?
ಹಿಡಿದಿರುವ ಖಡ್ಗದಿಂದ ಒಬ್ಬೊಬ್ಬರ ತಲೆಯನ್ನು ಕಡಿಯುತ್ತೇನೆ. ಬನ್ನಿರೋ ಬನ್ನಿ.
ದೇವತೆ ದೇವತೆ ಬರದೆ ಚಕ್ರವಗೊಂಡು ತಿರುವುದರ ಗೆರೆಯ ಬೊಪ್ಪೆರೆದು ರಥ ತುರಗಮವನ್ನು ಉಗ್ಗರಿಸಿದ ನಿಮಿಷದಲ್ಲೇ
ಎಲ್ಲ ಕರ್ಣ, ಹಿಂಗಡೆಯಲ್ಲಿ ನಿಂತು ನನ್ನ ಎರಡು ಕರಗಳನ್ನು ಕತ್ತರಿಸಿದೆಯಾ? ನಿನ್ನ ಅಧರ್ಮದ ಹೋರಾಟಕ್ಕೆ ನನ್ನ ಧಿಕ್ಕಾರವಿರಲಿ. ಕರಗಳಿಲ್ಲದಿದ್ದರೆ ಏನಂತೆ, ನನ್ನ ಮೊಂಡು ಕೈಗಳಿಗೆ ರಥದ ಗಾಲಿಗಳನ್ನು ಸಿಕ್ಕಿಸಿಕೊಂಡು ಹೋರಾಡುತ್ತೇನೆ. ಬನ್ನಿರೋ ಬನ್ನಿ.
ಷಡುರಥರು ಒಂದಾಗಿ ಕೊಂದೊಬ್ಬ ಹಸುಳೆಯೋ, ಷಡುರಥರು ಒಂದಾಗಿ ಕೊಂದೊಬ್ಬ ಹಸುಳೆಯ ಹೊಡೆದರು ಹೇಸಿಗೆ ಗೊಳದೆ. ಹಲವು ಗಜ ಒಂದಾಗಿ ಸಿಂಹದ ಮರಿಯನು, ಹಲವು ಗಜ ಒಂದಾಗಿ ಸಿಂಹದ ಮರಿಯನ್ನು ಕೊಲ್ಲುವಂತಾಯಿತು. ಅಕಟ ಕಟ ಅಕಟ ಕಟ ಅಕಟ ಕಟ. ಆ ಆ ಮುರಳಿಯ ನಾದವ ಕೇಳಿ, ಮುರಳಿಯ ನಾದವ ಕೇಳಿ, ಬನ್ನಿ ಮುರಳಿಯ ನಾದವ ಕೇಳಿ, ಬನ್ನಿ ಮುರಳಿಯ ನಾದವ ಕೇಳಿ. ಕಂಗೊಳಿಸುವ ಬೆಳದಿಂಗಳ ಸೊಬಗಿಲಿ, ಕಂಗೊಳಿಸುವ ಬೆಳದಿಂಗಳ ಸೊಬಗಿಲಿ, ತಂಗಾಳಿಯ ಸುಖದಿ.
ಶ್ರೀರಂಗನ ತಂಗಾಳಿಯ ಸುಖದಿ ಶ್ಯಾಮಲಂಗನು ತನ್ನ ಕೋಮಲ ಕರದಲ್ಲಿ, ಶ್ಯಾಮಲಂಗನು ತನ್ನ ಕೋಮಲ ಕರದಲ್ಲಿ ಆ ಮುರಳಿಯ ಪಿಡಿಯೇ ಹೃದಯದಲ್ಲಿ ಪ್ರೇಮವು ತುಂಬುವುದು, ಹೃದಯದಲ್ಲಿ ಪ್ರೇಮವು ತುಂಬುವುದು. ಮುರಳಿಯ ನಾದವ ಕೇಳಿ ಬನ್ನಿ, ಮುರಳಿಯ ನಾದವ ಕೇಳಿ ಬನ್ನಿ, ಮುರಳಿಯ ನಾದವ ಕೇಳಿ. ದದ್ದಿಂದ ತದಿಂದ ತಾಂ ತಗದಿನ ತಕದಿನ ದೇಂ ತಕದಿನ ದೇಂ. ಇವಾಗ ಪಾತ್ರ ಪರಿಚಯ ಮಾಡಲಿಕ್ಕಿದ್ದಾರೆ ನಮ್ಮ ಪುಟಾಣಿಗಳು.
ಮೊದಲನೆಯ ಅಭಿಮನ್ಯುವಾಗಿ ಪುಣ್ಯ, ಎರಡನೇ ಅಭಿಮನ್ಯುವಾಗಿ ವಿಧಾತ್ರಿ,
ಸುಭದ್ರೆಯಾಗಿ ಕೃಷ್ವಿ,
ಕರ್ಣನಾಗಿ ಸಮಿಕ,
ಲಕ್ಷಣ ಆಗಿ ಅಶ್ವಿನ್,
ಕೌರವನಾಗಿ
ದ್ರೋಣನಾಗಿ ಪವಲಿಕ,
ಶಲ್ಯನಾಗಿ ಲಿಖಿತ್,
ದುಶ್ಯಾಸನಾಗಿ ಲಾಸ್ಯ, ಧರ್ಮರಾಯ ಹಾಗೂ ಜಯದ್ರಥ ಆಗಿ ದ್ಯುತಿ.
ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವತರಾಗಿ ಹಿಮ್ಮೇಳದಲ್ಲಿ ಭಾಗವತರಾಗಿ ಉಮೇಶ್ ರಾಜ್ ಮಂದಾರ್ತಿ, ಹಾಗೆ ಮದ್ದಳೆಗಾರರಾಗಿ ರಘು ಶರ್ಮಾ, ಹಾಗೆ ಚಂಡೆ ವಾದಕರಾಗಿ ಸುಬ್ರಹ್ಮಣ್ಯ ಸಾಸ್ತಾನ್, ಹಾಗೆ ಈ ಒಂದು ಪ್ರಸಂಗದ ನಿರ್ದೇಶವನ್ನು ನಿರ್ದೇಶಕರಾಗಿ ಉಮೇಶ್ ರಾಜ್ ಮಂದಾರ್ತಿ ಅವರು ಇದ್ದಾರೆ. ಹಾಗೆ ನಮ್ಮ ಈ ವೇಷಭೂಷಣಕ್ಕೆ ಸಹಕರಿಸಿದಂತಹ ಕಲಾವಿದರು ರಾಜೇಶ್ ಆಚಾರ್ಯ ಅವರು, ಹಾಗೆ ಲಕ್ಷ್ಮೀ ಪ್ರಸಾದ್ ಹುಂಬಾಡಿ, ಹಾಗೆ ವೇಷಭೂಷಣ ನಂದಗೋಕುಲ ಯಕ್ಷಗಾನ ಬಳಗ ಬೆಂಗಳೂರು. ಎಲ್ಲರಿಗೂ ಧನ್ಯವಾದಗಳು. ಕೇಳಿ ಬನ್ನಿ ಮುರಳಿಯ ನಾದವ ಕೇಳಿ. ಮಂದರದಿ ಪುರನಿಲಯಿ ದುರ್ಗಾಂಬಿಕೆ, ಮಂದರದಿ ಪುರನಿಲಯಿ ದುರ್ಗಾಂಬಿಕೆ, ಅಮ್ಮ ಶರಣರ ಪೊರೆಯಮ್ಮ ಜಗದಂಬಿಕೆ, ಅಮ್ಮ ಶರಣರ ಪೊರೆಯಮ್ಮ ಜಗದಂಬಿಕೆ.
ಹರನರಸಿಯೇ ನೀನು ಶರಣರ ಪೊರೆಯುತ, ಹರನರಸಿಯೇ ನೀನು ಶರಣರ ಪೊರೆಯುತ, ಹರಿವಾಣ ನೈವೇದ್ಯ ಹೂವಿನ ಪೂಜೆ, ಯಕ್ಷಗಾನದ ಸೇವೆ ಯಕ್ಷಗಾಯನ ಸೇವೆ ಯಕ್ಷನಾಟ್ಯದ ಸೇವೆ ಕೈಗೊಂಬೆ ಮಾತೆಯ. ಯಕ್ಷಗಾನದ ಸೇವೆ ಯಕ್ಷಗಾಯನ ಸೇವೆ ಯಕ್ಷನಾಟ್ಯದ ಸೇವೆ ಕೈಗೊಂಬೆ ಮಾತೆಯ. ಮಂಗಲ ಜಯ ಜಯತು ಜಯತು ಜಯ ಮಂಗಲ ಜಯ ಜಯತು ಮಂಗಲ ಮಂಗಲ. ಆದಿದೇವದಲಾಗಮ ಪೂಜಿತ ಯಾದವ ಕುಲ ಮೋಹನ ರೂಪ ವೇದೋಧಾರಕ ತಿರುಪತಿ ವೆಂಕಟ ವೇಣುನಾಥ ಪ್ರಿಯ ನಮೋ ನಮೋ ನಾರಾಯಣ ತೇ ನಮೋ ನಮೋ ನಾನಾಕೃಷ್ಣ ನಮೋ ನಮೋ ತಾತಯ್ಯತ್ತಾದಿಂದ ತೋಂ ತೋಂ ಕೃತದಿ. ಕೃಷ್ಣಾಯ ವಾಸುದೇವಾಯ ದೇವಕೀ ನಂದನಾಯ ಚ ನಂದಗೋಪಕುಮಾರಾಯ ಶ್ರೀ ಗೋವಿಂದಾಯ ನಮೋ ನಮಃ. ನಮೋ ನಮಃ.